ಹಾಯ್ ಎಲ್ರಿಗೂ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನಲ್ Kannada Mom talks. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನೇನು ವಿಂಟರ್ ಶುರು ಆಗಿದೆ ನೋಡಿ, ಸಿಕ್ಕಾಪಟ್ಟೆ ಚಳಿ ಆಗ್ತದೆ. ಇವತ್ತಂತೂ ಬೆಳಗ್ಗೆ ಎದ್ದೆ ಎದ್ರೆ ಫುಲ್ಲು ಫಾಗಿಂದ ಸಾರಿ ಎದ್ರೆ ಫುಲ್ಲು ಫಾಗಿಂದ ಕವರ್ ಆಗೋಗಿತ್ತು. ಇವತ್ತಿನ ವೀಡಿಯೋಲಿ ಏನಪ್ಪ ಅಂತ ಅಂದರೆ ನಿಮಗೆ ಗೊತ್ತಿರ್ಬೋದು, ನನ್ನ ಮನೆ ಕೆಲಸ ಎಲ್ಲ ನಾನೇ ಮಾಡ್ಕೋತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಒನ್ ವೀಕ್ ಆಯಿತು ನಾನೇ ಮಾಡ್ಕೋತಾ ಇದ್ದೀನಿ. ಸೊ ದಿವಿತ್ ಸ್ಕೂಲ್ಗೆ ಹೋದ, ಇವರು ಕೆಲಸ ಮಾಡ್ತಾ ಇದ್ದಾರೆ, ನಾನು ನನ್ನ ಪ್ರಕಾರ ಮನೆ ಕೆಲಸನ ಶುರು ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ನ ಶುರು ಮಾಡೋಣ ಅಂದ್ಕೊಂಡೆ. Again welcome you all and please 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 subscribe ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಅಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಒತ್ತಿ ಮತ್ತು ಸಬ್ಸ್ಕ್ರೈಬ್ ಬಟನ್ನ ಒತ್ತಿ.
ನನಗೆ ಮುಂಚೆಯಿಂದನೂ ಅಷ್ಟೇ ಕೆಲಸ ಮಾಡೋಕ್ಕೆ ಸೋಂಬೇರಿತನ ಅಂತ ಏನಿಲ್ಲ, ನನಗೆ ಕೆಲಸ ಮಾಡೋಕ್ಕೆ ಆ್ಯಕ್ಚುಲಿ ತುಂಬ ಇಷ್ಟ. ಆ್ಯಂಡ್ ನಾನು ಕೆಲಸ ಮಾಡೋದು ಹೇಗೆ ಅಂದರೆ ತುಂಬ ನೀಟಾಗಿ ಮಾಡ್ತೀನಿ. ಆ್ಯಂಡ್ ನನಗೆ ಆರ್ಗನೈಸ್ಡ್ ಆಗಿರ್ಬೇಕು ಎಲ್ಲನೂ. ಅದಕ್ಕೆ ಟೈಮ್ ಇದ್ದು, ಎನರ್ಜಿ ಇದ್ದು, ಮೇಯ್ನಾಗಿ ಹೆಲ್ತ್ ಇದ್ರಂತೂ ನಾನು ನಿಜವಾಗ್ಲೂ ಹೇಳ್ತೀನಿ, ನನಗೆ ಯಾವ ಮೇಡ್ ನೆಸೆಸಿಟಿನೂ ಇರ್ತಿರ್ಲಿಲ್ಲ ನನಗೆ. ಬಟ್ ಅನ್ಫಾರ್ಚುನೇಟ್ಲಿ ತೊಂದರೆಗಳಿರೋದ್ರಿಂದ ನನಗೆ ನೋಡಿ ಮೇಡ್ಸ್ ಮೇಲೆ ಡಿಪೆಂಡ್ ಆಗಬೇಕು. ಬಟ್ ಒನ್ ವೀಕಿಂದ ನಾನೇ ಓನಾಗಿ ಮ್ಯಾನೇಜ್ ಮಾಡ್ಕೋತಾ ಇದ್ದೀನಿ. ಹಾಂ, ಬಟ್ ಅಗೇನ್ ಅದೇ ತ್ರೀ ಟೈಮ್ಸು ಮೆಡಿಕೇಷನ್ ನುಂಗ್ತಾನೆ ಇರಬೇಕು, ಯಾಕಂದರೆ ಪೇಯ್ನ್ ಬ್ಯಾಕ್ ಬ್ಯಾಕ್ ಬರ್ತಾನೆ ಇರುತ್ತೆ. ಇದೇ ಒಂದು ಮೇನ್ ಡಿಸ್ಅಡ್ವಾಂಟೇಜ್ ನೋಡಿ. ನಮ್ಮ ಮನೇಲಿ ಸಿಂಕ್ ಮುಂಚೆನೂ ನಿಮ್ಗೆ ಹೇಳಿದ್ದೀನಿ, ಆ್ಯಕ್ಚುಲಿ ತುಂಬ ಚಿಕ್ಕದು ಸಿಂಕ್ ಇರೋದು. ಸೊ ಏನಾಗುತ್ತೆ ಅಂದರೆ ಪಾತ್ರೆ ತುಂಬ ಇದ್ದುಬಿಟ್ರೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಅರ್ಧ ಪಾತ್ರೆ ಉಜ್ಜಿಟ್ಬಿಟ್ಟು ತೊಳ್ಕೊಂಡು ಆಮೇಲೆ ಇನ್ನು ಮಿಕ್ಕಿದ್ದ ಅರ್ಧ ಪಾತ್ರೆಯನ್ನು ಅದನ್ನು ಉಜ್ಜಿಟ್ಕೋಬೇಕು. ಮತ್ತು ನಮ್ಮನೇಲಿ ಈ ಥರ ತುಂಬ ಕ್ರಾಕರಿ ಐಟಮ್ಸ್ ಇಟ್ಕೊಂಡಿದ್ದೀನಿ, ಅಂದರೆ ಬ್ರೇಕಬಲ್ ಫ್ರೆಜೈಲ್ ಐಟಮ್ಸ್ ಇದ್ದಾವೆ. ಎಷ್ಟು ಈ ಥರ ಐಟಮ್ಸ್ಗಳು ಒಡೆದಿದೆಯೋ ಇಲ್ಲಿವರೆಗೂ ಲೆಕ್ಕನೇ ಇಲ್ಲ ನಮ್ಮ ಮನೇಲಿ. ನಾನಾಗಿರೋದಕ್ಕೆ ಸ್ವಲ್ಪ ನಿಧಾನವಾಗಿ ನೋಡಿ ಮಾಡಿ ಕ್ಲೀನ್ ಮಾಡ್ಕೋತೀವಿ. ಬಟ್ ಎಲ್ರಿಗೂ ಆ ಪೇಷನ್ಸ್ ಬೇಕಲ್ವಾ. ಸೊ ಸುಮಾರು ಐಟಮ್ಗಳು ಒಡೆದಿದೆ ಇಲ್ಲಿವರೆಗೂ ಮನೆಯಲ್ಲಿ. ತುಂಬ ಜನಕ್ಕೆ ಸ್ಕಿನ್ ಕೇರ್ ಪ್ರಾಬ್ಲಮ್ಸ್ಗಳಿರ್ತವೆ. ಅದಕ್ಕೆ ಯಾವ ಥರ ಏನು ಯೂಸ್ ಮಾಡಬೇಕು ಅಂದರೆ ಡ್ರೈ ಸ್ಕಿನ್ ಆಗಲಿ ಅಥವಾ ಆಯ್ಲಿ ಸ್ಕಿನ್ ಆಗಲಿ ಅಥವಾ ಡಾರ್ಕ್ ಸರ್ಕಲ್ಸ್ ಇದೆ ಅಥವಾ ಪಿಗ್ಮೆಂಟೇಷನ್ ಇದೆ ಅಂತ ಅಂದರೆ ಯಾವ ಕ್ರೀಮ್ಸ್ ಯೂಸ್ ಮಾಡಬೇಕು ಮತ್ತು ಯಾರನ್ನ ಅಡ್ವೈಸ್ ಕೇಳಬೇಕು ಅಂತ ಗೊತ್ತಾಗಲ್ಲ ಅಲ್ವಾ. ಹೀಗಿರುವಾಗ ಸುಮ್ಮನೆ ಯಾರ್ಯಾರನ್ನೋ ಅಡ್ವೈಸ್ ಕೇಳೋ ಬದಲು ಪ್ರೊಫೆಷ್ನಲ್ಸ್ ಅಂದರೆ ಡರ್ಮಟಾಲಜಿಸ್ಟ್, ಸ್ಕಿನ್ ಸ್ಪೆಷಲಿಸ್ಟ್ ಅವರಿಂದ ನೀವು ಅಡ್ವೈಸ್ ಕೇಳಿಕೊಂಡು ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದು ಬೆಸ್ಟು. ಅದಕ್ಕೆ ನಾನು ಈ ನಡುವೆ ಕ್ಯೂರ್ ಸ್ಕಿನ್ನ ಪ್ರಿಫರ್ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಅದ್ರ ಬಗ್ಗೆ ಹೇಗೆ ಆರ್ಡರ್ ಮಾಡೋದು ಏನು ಈಗ ಮುಂದಿನ ಮಿನಿಟ್ಸಲ್ಲಿ ಹೇಳ್ತಾ ಹೋಗ್ತೀನಿ.
ನಿಮ್ಮ ಜೊತೆ ನಾನು ಪ್ರೀವಿಯಸ್ ವೀಡಿಯೋಲು ಶೇರ್ ಮಾಡ್ಕೊಂಡಿದ್ದೆ, ನಾನು ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ ಏನಿದೆ ಅದನ್ನು ಉಪಯೋಗ್ಸೋಕ್ಕೆ ಶುರು ಮಾಡಿದ್ದೀನಿ. ಆ್ಯಂಡ್ ನನಗೆ ಸುಮಾರು ಇಶ್ಯೂಸ್ ಇತ್ತು ಮುಂಚೆಯಿಂದ, ಅಂದರೆ ನನಗೆ ಡಾರ್ಕ್ ಸರ್ಕಲ್ಸ್ ಆಗ್ತಾಯಿತ್ತು ಮತ್ತು ನನ್ನ ಸ್ಕಿನ್ ಬಂದು ತುಂಬಾ ಸೂಪರ್ ಅಂದರೆ ಸೂಪರ್ ಡ್ರೈ ಆಗಿತ್ತು. ಸೊ ಕ್ಯೂರ್ ಸ್ಕಿನ್ ಯೂಸ್ ಮಾಡೋಕ್ಕೆ ಶುರು ಮಾಡಾದಮೇಲೆ ನನಗೆ ತುಂಬಾ ಚೇಂಜಸ್ ಕಾಣಿಸ್ತಾ ಇದೆ. ಅಫ್ಕೋರ್ಸ್ ನನ್ನ ಡಾರ್ಕ್ ಸರ್ಕಲ್ಸ್ ಏನಿದೆ ಅದು ಕಮ್ಮಿ ಆಗಿದೆ, ಮತ್ತು ನನ್ನ ಡ್ರೈನೆಸ್ಸು ಕಮ್ಮಿ ಆಗಿ ಸ್ವಲ್ಪ ಸ್ಕಿನ್ನೆಲ್ಲ ಈಗ ಒಂಥರ ಸಟಲ್ ಸ್ಮೂತ್ ಸಾಫ್ಟ್ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ನಾನು ಯಾವ್ಯಾವ ಪ್ರಾಡಕ್ಟ್ಸ್ನ ಕ್ಯೂರ್ ಸ್ಕಿನ್ ಥ್ರೂ ಯೂಸ್ ಮಾಡ್ತಾ ಇದ್ದೀನಿ ಆ್ಯಂಡ್ ಅದನ್ನು ಹೆಂಗೆ ನಾನು ಆರ್ಡರ್ ಮಾಡ್ತೀನಿ ಅಂತ. ನನಗೆ social media through Cure Skin app ಬಗ್ಗೆ ಗೊತ್ತಾಯಿತು. ಅದನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಅವ್ರು ಕೆಲವು ಇನ್ಫಾರ್ಮೇಷನ್ನ ಕೇಳ್ತಾ ಹೋದರು ನನ್ನ ಬಗ್ಗೆ, ಅಂದರೆ ನನ್ನ skin dry skin, oily skin, ಅಥವಾ ನನಗೆ ಏನಾದ್ರು ಡಾರ್ಕ್ ಡಾರ್ಕ್ ಸರ್ಕಲ್ಸ್ ಇದೆಯಾ, ಮತ್ತು ನನ್ನ ರೂಟೀನ್ ಏನು, ಇದೆಲ್ಲ ಕೇಳ್ತಾ ಹೋದರು. ಪ್ಲಸ್ ಅದ್ರ ಜೊತೆಗೆ ನನ್ನ ಪಿಕ್ಚರ್ಸ್ನ ಅಂದರೆ ಫೇಸ್ದು ಪಿಕ್ಚರ್ ತೊಗೊಂಡು ನಾನು ಅದನ್ನು ಅನಲೈಸ್ ಮಾಡಿ ನನಗೆ ಅಂತಲೇ ಒಂದು ಪರ್ಸ್ನಲ್ ಕಿಟ್ನ ಫಾರ್ಮ್ ಮಾಡಿದ್ರು. ಸೊ ಆ ಕಿಟ್ಟಲ್ಲಿ ನನಗೆ ಯಾವ್ಯಾವ ಥರ ನನ್ನ ಸ್ಕಿನ್ ಬೇಸ್ಡ್ ಆಗಿ ವಿತ್ ಪ್ರೊಫೆಷ್ನಲ್ ಡರ್ಮಟಾಲಜಿಸ್ಟ್ ಹೆಲ್ಪ್ ಪ್ರಕ ಹೆಲ್ಪ್ ಮೂಲಕ ಒಂದಷ್ಟು ಕ್ರೀಮ್ಸ್ಗಳನ್ನ ಸಜೆಸ್ಟ್ ಮಾಡ್ತಾ ಹೋದರು. ಸೊ ಆ ಕ್ರೀಮ್ನ ನಾನು ಯೂಸ್ ಮಾಡಿ ನಿಮಗೆ ತೋರಿಸ್ತೀನಿ, ಹೆಂಗೆ ಅದನ್ನು ಅಪ್ಲೈ ಮಾಡ್ತೀನಿ ಮತ್ತು ಯಾವ ರೀತಿಯಾಗಿ ಅದು ನನ್ನ ಸ್ಕಿನ್ ಮೇಲೆ ಎಫೆಕ್ಟ್ ಆಗ್ತದೆ ಅಂತ ನೀವು ಆಗಲೇ ಆಲ್ರೆಡಿ ನೋಡ್ಬೋದು.
ಕ್ಯೂರ್ ಸ್ಕಿನ್ ಅವರು ನನ್ನ ಡ್ರೈ ಸ್ಕಿನ್ ಅಥವಾ ನನ್ನ ಸ್ಕಿನ್ ಟೈಪ್ ಪ್ರಕಾರವಾಗಿ ಯಾವ ಥರ ಕ್ರೀಮ್ಸ್ ಬೇಕು ಮತ್ತು ಏನೇನು ಬೇಕೋ ಅದೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಸೊ ಫಸ್ಟು ನಾನು ಇದರಲ್ಲಿ ತೋರಿಸ್ತಿರೋದು ಹೈಡ್ರೇಷನ್ ಜೆಲ್ಲು, ನೆಕ್ಸ್ಟ್ ಬಂದು ಮಲ್ಟಿ ಆ್ಯಕ್ಟಿವ್ ಕರೆಕ್ಟರ್ ಅಂತ, ಇನ್ನೊಂದು ಸನ್ಸ್ಕ್ರೀನ್ನ ಕಳಿಸ್ಕೊಟ್ಟಿದ್ದಾರೆ. ಅಂದರೆ ನಾವು ಸನ್ನಲ್ಲೆಲ್ಲ ಹೋದಾಗ ಸ್ಕಿನ್ ಪ್ರೊಟೆಕ್ಟ್ ಮಾಡಬೇಕಲ್ವ, ಅದಕ್ಕೆ. ಮತ್ತು ಫೇಸ್ ವಾಶ್ ಕೂಡ. ಫೇಸ್ ವಾಶ್ ನೋಡಿ ಯಾವ ಥರ ಇದೆ ಅಂದರೆ ಇದು ಫೋಮ್ ರೀತಿಯಲ್ಲಿದೆ ಫೇಸ್ ವಾಶು. ಫಸ್ಟ್ ನಾನು ಏನು ಯೂಸ್ ಮಾಡ್ತೀನಿ, ಇದು ಬಂದು ಹೈಡ್ರೇಷನ್ ಜೆಲ್ ಅಂತ. ಇದು ಸ್ಕಿನ್ನ ಮಾಯ್ಶ್ಚರೈಸ್ ಮಾಡೋಕ್ಕೆ ಮತ್ತು ನರಿಷ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಎಸ್ಪೆಷಲಿ ಸ್ಕಿನ್ ಏನಾದ್ರು ಡ್ರೈ ಇದ್ದಾಗ. ನೆಕ್ಸ್ಟ್ ಬಂದು mineral day cream sunscreen protection ಏನು ಬರುತ್ತೆ ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಇದು ಎಸ್ ಪಿ ಎಫ್ ಥರ್ಟಿ ಜೊತೆ ಇದೆ. ಇದನ್ನು ಬೆಳಗ್ಗೆ ಅಂದರೆ ಸನ್ಲೈಟ್ಗೆ ಹೋಗೋಕ್ಕಿಂತ ಮುಂಚೆ ಸನ್ಲೈಟಿಂದ ಪ್ರೊಟೆಕ್ಷನ್ಗೆ ಅಂತ ಸನ್ಸ್ಕ್ರೀನ್ನ ಯೂಸ್ ಮಾಡ್ತೀನಿ. ನೋಡಿ ಇಲ್ಲಿ ನಾನು ಬಿಫೋರ್ ಮತ್ತು ಆಫ್ಟರ್ನ ತೋರಿಸ್ತಾ ಇದ್ದೀನಿ. ನನ್ನ ಸ್ಕಿನ್ನಲ್ಲಿ ಎಷ್ಟು ಅಂದರೆ ನನಗಂತೂ ಹ್ಯೂಜ್ ಡಿಫ್ರೆನ್ಸ್ ಕಾಣಿಸ್ತಿದೆ.
ಈಗ ನಮಗೆ ಏನಾದ್ರು ಸ್ಕಿನ್ ಪ್ರಾಬ್ಲಮ್ ಇದ್ದರೆ ನಾವೇನು ಮಾಡ್ತೀವಿ, ಯೂಶಲಿ ಹೋಗಿ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ತೀವಿ. ಆ್ಯಂಡ್ ಅದ್ರ ಚಾರ್ಜಸ್ ಬಂದು ಎಷ್ಟು ಹೈ ಇರುತ್ತೆ ಅಲ್ವಾ. ಪ್ಲಸ್ ಅವರು ಸಜೆಸ್ಟ್ ಮಾಡೋ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ತೊಗೋಬೇಕು ಅಂದರೆ ಅದ್ರ ಮೇಲೆ ಕೂಡ ಎಕ್ಸ್ಟ್ರಾ ಖರ್ಚಾಗ್ತದೆ. ಬಟ್ ಕ್ಯೂರ್ ಸ್ಕಿನ್ನಿಂದ ನಮ್ಗೆ ಏನು ಹೆಲ್ಪ್ ಆಗುತ್ತೆ ಅಂದರೆ ಅವ್ರನ್ನ ನಾವು ಆನ್ಲೈನಲ್ಲೇ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ಯಾವ್ಯಾವ ಪ್ರಾಡಕ್ಟ್ಸ್ ನಮ್ಮ ಸ್ಕಿನ್ ಕೇರ್ಗೆ ಸೂಟ್ ಆಗುತ್ತೆ, ನಮ್ಮ ಸ್ಕಿನ್ ಟೈಪಿಗೆ ಸೂಟ್ ಆಗುತ್ತೆ, ಅದನ್ನು ಅವರು ಮನೆ ಡೋರ್ ಸ್ಟೆಪ್ಗೆ ಡೆಲಿವರ್ ಮಾಡಿಕೊಡ್ತಾರೆ.
ಪ್ಲಸ್ ಬಾಕ್ಸ್ ಮೇಲಿರೋ ಕ್ಯೂ ಆರ್ ಕೋಡ್ ಏನಿದೆ ಇದನ್ನು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಅಂತಲೇ ಒಂದು ಟೈಲರ್ಡ್ ಆಗಿರೋ ಡಯಟ್ ಪ್ಲ್ಯಾನ್ ಏನಿದೆ ಅದನ್ನು ಕೂಡ ಡಯಟಿಷಿಯನ್ ಅವರು ನಿಮಗೆ ರೆಕಮೆಂಡ್ ಮಾಡ್ತಾ ಹೋಗ್ತಾರೆ. ಅಂದರೆ ನಿಮ್ಮ ಸ್ಕಿನ್ನು ಅಥವಾ ಹೇರ್ ಏನಿದೆ ಅದ್ರ ಪ್ರಕಾರ ನಿಮಗೆ ಯಾವ್ಯಾವ ಫುಡ್ಸ್ನ ತೊಗೋಬೇಕು, ಯಾವ್ಯಾವ ಫುಡ್ನ ಕನ್ಸ್ಯೂಮ್ ಮಾಡಬಾರ್ದು ಅಂತ ಸಜೆಸ್ಟ್ ಮಾಡ್ತಾ ಹೋಗ್ತಾರೆ.
ಈ ಕಿಟ್ ಬಂದು thousand six hundred rupees, but ನೀವು ನನ್ನ ಕೂಪನ್ ಕೋಡ್ ಕನ್ನಡ ಮಾಮ್ ಹಂಡ್ರೆಡ್ನ ಯೂಸ್ ಮಾಡಿದ್ರೆ ನಿಮಗೆ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗುತ್ತೆ.
ಇನ್ನೇನಕ್ಕೆ ವೇಟ್ ಮಾಡ್ತಾ ಇದ್ದೀರಾ? ಈ ಆ್ಯಪ್ನ ಡೌನ್ಲೋಡ್ ಮಾಡಿ ನೀವು ಮ್ಯಾಜಿಕ್ನ ಎಕ್ಸ್ಪೀರಿಯನ್ಸ್ ಮಾಡಿ. ಆ್ಯಪ್ ಡೌನ್ಲೋಡ್ ಮಾಡೋಕ್ಕೆ ಲಿಂಕ್ ಏನಿದೆ ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿದ್ದೀನಿ.
ಈಗ ಹೆಂಗೆ ಅಂದರೆ ಬೆಂಗಳೂರಲ್ಲಂತೂ ಬೆಂಗಳೂರಲ್ಲಿ ಮೇಯ್ನ್ ಆಗಿರೋರು ಇಂಡಿಪೆಂಡೆಂಟ್ ಹೌಸ್ ನಮ್ಮ ಕೈಲಂತೂ ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ಈಗ ಸಾಮಾನ್ಯ ಎಲ್ಲರೂ ಅಷ್ಟೇ ಅಪಾರ್ಟ್ಮೆಂಟ್ಗಳನ್ನ ತೊಗೋತಾ ಇದ್ದೀವಿ. ಈಗ ನನ್ನ ಏಜು ಅಥವಾ ನನ್ನ ಫ್ರೆಂಡ್ಸ್ ಇರ್ಬೋದು, ಅಥವಾ ಈಗ ನಮಗಿಂತ ಒಂದು ಫೋರ್ ಫೈವ್ ಇಯರ್ಸ್ ಚಿಕ್ಕವರಿರೋರು ಎಲ್ಲರೂ ಅಪಾರ್ಟ್ಮೆಂಟ್ನ ಪರ್ಚೇಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದರಿಂದ ಹೆಂಗಾಗಿದೆ ಅಂದರೆ ಗೊತ್ತಲ್ವ ಹೆಂಗಿರು ರಿಯಲ್ ಎಸ್ಟೇಟ್ ಅವ್ರಿಗೆ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಪಾರ್ಟ್ಮೆಂಟ್ಸ್ ಅಂತ. ಸೊ ತುಂಬಾ ಪ್ರೈಸ್ ಹೈಕ್ ಮಾಡ್ತಿದ್ದಾರೆ. ಅಂದರೆ ನಾವು ಪರ್ಚೇಸ್ ಮಾಡಿದಾಗ ಅರೌಂಡ್ ಲ್ಯಾಕ್ಸಲ್ಲಿ ಸಿಗ್ತಾಯಿತ್ತು ಟೂ ಬಿ ಎಚ್ ಕೆ ಎಲ್ಲ. ಈಗ ಅದೇ ಸೇಮ್ ಫ್ಲ್ಯಾಟು ಡೈಮೆನ್ಷನ್ ಸೇಮ್ ಎಲ್ಲನೂ ಒಂಥರ ಒಂದು ಕೋಟಿವರೆಗೂ ಆಗೋಗಿದೆ. ಆ್ಯಂಡ್ ಬೆಂಗಳೂರಲ್ಲಿ ತುಂಬಾ ಮೋಸ್ಟ್ಲಿ I T professionals ಇರೋದು. ಸೊ I T professionals ಈಗ ಪರ್ಚೇಸ್ ಮಾಡ್ತೀವಿ ಫ್ಲ್ಯಾಟ್ನ, ಯಾರ್ದೋ ಎಕ್ಸಾಂಪಲ್ ಬೇಡ, ಫಾರ್ ಎಕ್ಸಾಂಪಲ್ ನಮ್ಮದೇ ತೊಗೊಂಡ್ರೆ ನಮ್ಮದು almost two B H K ಆದ್ರೂ ವಿತ್ ಇಂಟೀರಿಯರ್ಸ್ ಎಲ್ಲ ಒಂದು ಕೋಟಿ ಆಯಿತು. ಈಗೇನಪ್ಪ ಅಂದರೆ ಇಡೀ ಲೈಫ್ ನಾವು ಸ್ಪೆಂಡ್ ಮಾಡ್ತೀವಿ. ಏನಂದರೆ ಏನೇನು ಈಗ ಏನು ಈ ಮನೆ ಮೇಲೆ ಇನ್ವೆ ಖರ್ಚು ಮಾಡಿದ್ದೀವಿ ಅದನ್ನು ಇ ಎಮ್ ಐ ಕಟ್ಟಷ್ಟರಲ್ಲಿ ಆಲ್ಮೋಸ್ಟ್ ಈಗ ನಮಗೆ ಎಷ್ಟು ಗೊತ್ತಾ, ನಾವು ತೊಗೊಂಡಿರೋದು fifteen years E M I. So fifteen years ನೋಡಿ ನಾವು ಇ ಎಮ್ ಐನ ಕಟ್ತಾನೇ ಇರಬೇಕು. ಇದೆಲ್ಲ ಒಂಥರ ಟ್ರಿಕ್ ಅಂತ ಅನಿಸುತ್ತೆ ನಮ್ಮನ್ನು ಈ ಲೋನು ಮತ್ತು ಸಾಲದಲ್ಲಿ ಎಲ್ಲನೂ ಸಿಗಾಕ್ಸೋ ಥರ. ಬಟ್ ಅಫ್ಕೋರ್ಸ್ ಎಲ್ಲರ ಥರ ಎಲ್ರಿಗೂ ಥರ ನಮಗೂ ಆಸೆ ಇರುತ್ತಲ್ವ. So anyways we end up buying flats. ಇದು ನೋಡಿ, ನಾನು ಯಾವಾಗಲೂ ಅಷ್ಟೇ ನನ್ನ ಮನೆ ಬಾತ್ರೂಮ್ ಕಮೋಡ್ಸ್ ಏನಿರುತ್ತೆ ಅದಕ್ಕೆ ಈ ಬಾಲ್ಸ್ನ ಉಪಯೋಗಿಸ್ತೀನಿ. ಇದೇನ ಸೆಲ್ಫ್ ಕ್ಲೀನಿಂಗ್ ಮೋಡಲ್ ಇರುತ್ತೆ, ಅಂದರೆ ಪ್ರತಿ ಸತಿ ಫ್ಲಶ್ ಮಾಡಿದಾಗ ಅದೇ ಕ್ಲೀನ್ ಆಗ್ತಾ ಹೋಗುತ್ತೆ. ನನಗೇನಂದರೆ ಬಾತ್ರೂಮ್ಸ್ ಏನಿದೆ ಅಲ್ವಾ, it should always smell good and also look neat. ಅದಕ್ಕೆ ಕೆಲವು ನಂದೇ ಒಂದಷ್ಟು ಪ್ರಾಡಕ್ಟ್ಸ್ ಫ್ರೆಶ್ನರ್ಸ್ ಇರ್ಬೋದು ಅಥವಾ ಈ ಥರ ಬಾಲ್ಸ್ ಏನಿದ್ದಾವೆ ಅದನ್ನೆಲ್ಲ ಯೂಸ್ ಮಾಡ್ತಾ ಇರ್ತೀನಿ.
ಈ ಸೆಟ್ ತರಿಸಿದ್ರು, ನನಗೆ ಬೇಕಾಗಿತ್ತು ಡಿನ್ನರ್ ಸೆಟ್ಟು ಅಂದ್ಬಿಟ್ಟು. ನಾನು ಹೇಳ್ದೆ ಅಲ್ವಾ, ಇದು ತುಂಬಾ ಹೆವಿ ಇತ್ತು ಈ ಪ್ಲೇಟ್ಸ್ಗಳು, ಊಟ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ. ಅದಕ್ಕೆ ನಾನೇ ಒಂದಿಷ್ಟು ಪ್ಲೇಟ್ಸ್ಗಳನ್ನ ತರಿಸಿದ್ರು ಈ ಥರದ್ದು. ನೋಡಿ ಚೆನ್ನಾಗಿದ್ದಾವೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದ್ದಾವೆ ಪ್ಲೇಟ್ಸ್ ಈ ಥರ ಸೈಜು. ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಿ, ಚೆನ್ನಾಗಿದೆ ಇದು.
ಮತ್ತು ಇಲ್ಲಿ ಇದು ಕಪ್ಸು ಕಪ್ಸ್ ಆ್ಯಕ್ಚುಲಿ ಎಲ್ಲ ತೊಳೆದಿಟ್ಟಿದ್ದೀನಿ ನಾನು. ಸೊ ಅದಕ್ಕೆ ನಮ್ಗೆ ಕಾಣಿಸ್ತಿರಲ್ಲ ನೋಡಿ. ಈ ಥರದ್ದು ಕಪ್ಸ್ಗಳು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಡೈಲಿ ಯೂಸ್ಗೆ, ಊಟಕ್ಕೆ, ತಿಂಡಿಗೆಲ್ಲ ಬೇಕು ಅಂದ್ಬಿಟ್ಟು ಎಲ್ಲ ತರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೇನಿದ್ರೂ ಇದೇನಿದೆ ಇದನ್ನೆಲ್ಲ ಜೋಡಿಸ್ಕೋಬೇಕು. ಮನೆಯೆಲ್ಲ ಕ್ಲೀನ್ ಆಯಿತು. ಒಂದು ರೌಂಡ್ ಕ್ಲೀನ್ ಆದಮೇಲೆ ಇದು ಆ್ಯಕ್ಚುಲಿ ಸರ್ಫೇಸ್ ಕ್ಲೀನರ್ ಅಂತ ಬರುತ್ತೆ, ಆ್ಯಂಟಿ ಬ್ಯಾಕ್ಟೀರಿಯಲ್ಲು. ಅದನ್ನು ಯಾವಾಗಲೂ ಅಷ್ಟೇ ನನಗೊಂಥರ ತುಂಬ ವರ್ಷಗಳಿಂದಾನೇ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನೊಂದ್ಸತಿ ಎಲ್ಲಾದ್ರ ಮೇಲೆ ಸೋಫಾದ ಮೇಲೆಲ್ಲ ಸ್ಪ್ರೇ ಮಾಡಿಬಿಟ್ರೆ ಫ್ರೆಶ್ ಸ್ಮೆಲ್ ಬರುತ್ತೆ. ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಅಂದರೆ it basically kills the bacteria. ಅದಕ್ಕೆ
ಈಗ ನಮ್ಮ ಮನೇಲಿ ಸೋಫಾಗಳಿರ್ತವೆ, ಅಂದರೆ ಬೇಸಿಕ್ಲಿ ಕ್ಲಾತ್ ಐಟಮ್ಸ್ ಇರ್ಬೋದು, ಅದನ್ನೆಲ್ಲ ನಾವು ದಿನ ಕ್ಲೀನ್ ಮಾಡೋಕ್ಕಾಗಲ್ಲ ಅಲ್ವಾ? ಬಟ್ ಈ ಥರ ಏನಾದ್ರು ಇಟ್ಕೊಂಡಿರ್ತೀನಿ ನಾನು, ಸೊ that ನನಗೆ ಮನ್ಸು ಸಮಾಧಾನ ಆಗೋ ಥರ. ಈ ಥರ ಸ್ಪ್ರೇ ಆಗಿಬಿಟ್ರೆ ಏನಾದ್ರು ಬ್ಯಾಕ್ಟೀರಿಯಾಸ್ ಅಥವಾ ಜರ್ಮ್ಸ್ ಇದ್ದರೆ, ಎಸ್ಪೆಷಲಿ ಮಕ್ಕಳಿರೋ ಮನೇಲಿ ಇದೊಂದು ಸ್ವಲ್ಪ ಡಿಸ್ಇನ್ಫೆಕ್ಟೆಂಟ್ ಥರ ತುಂಬ ಹೆಲ್ಪ್ ಆಗುತ್ತೆ.
ಕೆಳಗಡೆ ಕ್ಲೀನಿಂಗ್ ಮುಗೀತು. ಈಗ ಅದೇ ಮೇಲೆ ಹೋಗ್ಬಿಟ್ಟು ಮೇಲೊಂದ ಗುಡ್ಸ್ಕೊಂಬಂದು, ಆ್ಯಕ್ಚುಲಿ ದಿನ ಒರೆಸ್ತಾ ಇಲ್ಲ ನಾನೀಗ, ಯಾಕಂದರೆ ನಾವು ನಾವೇ ಇರೋದಲ್ವ, ತುಂಬ ಏನು ಯಾವಾಗಲೂ ನಾವು ನಾವೇ ಇರೋದು, ಅಂದರೂ ಅಷ್ಟು ಗಲೀಜಾಗಲ್ಲ. ಅದಕ್ಕೆ ದಿನ ಬಿಟ್ಟು ದಿನ ಒರೆಸ್ಕೋತಾ ಇದ್ದೀನಿ. ಇಲ್ಲ ಅಂದರೆ ಕೆಲಸದವ್ರದ್ದು ದಿನ ಒರೆಸ್ತಾರೆ. ನಾನು ಆ್ಯಕ್ಚುಲಿ ಏನಂದರೆ ನಾ ಮಾಡೋದ್ರಿಂದ ಒಂದೊಂದು ಸತಿ ಕ್ಲೀನಾಗಿ ಮಾಡಿಬಿಟ್ಟಿರ್ತೀನಲ್ವ, ಅದಕ್ಕೆ ದಿನ ಬಿಟ್ಟು ದಿನ ಒರೆಸೋದು ನಡೆಯುತ್ತೆ. ತುಂಬ ಕೆಲಸಗಳು ನಡೀತದೆ ಎಲ್ಲ ಅಪಾರ್ಟ್ಮೆಂಟ್ ಅಲ್ವಾ. ನೋಡಿ ಸೌಂಡು, ವೆಲ್ಡ್ರಿಂಗ್ ಸೌಂಡು ಅದು ಇದು. ಇವರಂತೂ ಕಾಲಲ್ಲಿದ್ದಾಗ ಫುಲ್ ಇರಿಟೇಟ್ ಆಗ್ತಾ ಇರ್ತಾರೆ. But since we are all living together as a community, we have we have to like support each other ಅಲ್ವಾ. ಅವರು ಪಾಪ ನಾವು ನಮ್ಮ ಮನೇಲಿ ಕೆಲಸ ಮಾಡುವಾಗ ಮಾಡಿಸುವಾಗ ಅವರು ಬೇರ್ ಮಾಡಿರ್ತಾರೆ. So the same way even we have to bear. ಬಟ್ಟೆಗಳು ಹಾಕಿದ್ದೀನಿ ನೋಡಿ, ಎಷ್ಟು ಬಟ್ಟೆಗಳಿದೆ, ಅದನ್ನೆಲ್ಲ ತೆಗೆದು ಮಡ್ಚ್ಕೋಬೇಕು. ಇವತ್ತೇನು ಅಡುಗೆ ಕೆಲಸ ಇಲ್ಲ, ಬರೀ ತಿಂಡಿ ಮಾಡಿದಷ್ಟೇ ಅಲ್ವಾ. ಅದಕ್ಕೆ ಏನು ಕ್ಲೀನಿಂಗ್ ಇದೆ ಇವತ್ತು ಮುಗಿಸ್ಕೊಂಬಿಟ್ರೆ ಆಮೇಲೆ ಸಂಜೆ ಮೇಲೆ ಅಡುಗೆ ಮಾಡ್ಕೋಬೋದು ಅಂತ ಇರುತ್ತೆ. ಬಟ್ ವೀಡಿಯೋ ಎಡಿಟಿಂಗು ಇರುತ್ತೆ, ಅದನ್ನು ನೋಡ್ಬೇಕು, ಅದನ್ನು ಯಾವಾಗಾದ್ರೂ ಪ್ಲೇಸ್ ಮಾಡ್ಕೋಬೇಕು.
ನಾನು ಮನೆ ತೊಗೊಳ್ಳುವಾಗ ನನಗೆ ಕೆಲವು ನನ್ನ ಮನಸ್ಸಲ್ಲಿತ್ತು ಏನಪ್ಪ ಅಂದರು ಅಂದರೆ, ಹೈಯರ್ ಫ್ಲೋರ್ಸ್ ಆದಾಗ ಹೋದಂಗೆ ಎಸ್ಪೆಷಲಿ ದುಡ್ಡೇನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ನನಗೆ ಪ್ರಿಫರಬಲ್ ಇದ್ದಿದ್ದು ನಾನು ಫಸ್ಟ್ ಫ್ಲೋರಲ್ಲೇ ತೊಗೋಬೇಕು ಅಂತ. ಏನಕ್ಕೆ ಅಂದರೆ ಅಂದರೆ ನಮ್ಮದ್ರಲ್ಲಿ ಫಸ್ಟ್ ಫ್ಲೋರ್ ಅಂದರೆ ಗ್ರೌಂಡ್ ಫ್ಲೋರ್ ಥರ ಬರುತ್ತೆ, ನೀವು ನೋಡ್ಬೋದು ಗಾರ್ಡನ್ ಓವರ್ ಲುಕ್ಕಿಂಗ್ ಆಗಿರುತ್ತೆ. ಏನಕ್ಕಂದರೆ ನನಗೆ ಸ್ವಲ್ಪ ಆ್ಯಂಗ್ಸೈಟಿ ಇರುತ್ತೆ, ಆ್ಯಂಗ್ಸೈಟಿ ಇದೆ as in I go to higher floors, altitude anxiety ಎಲ್ಲ ಇದೆ. ಅದಕ್ಕೆ ನಾನು ನೋಡಿ ಈ ಥರ ಹೆಂಗಿದ್ರು ಗಾರ್ಡನ್ನು ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ಈ ಥರ ಕೆಳಗಿನ ಫ್ಲೋರಲ್ಲಿ ತೊಗೊಳ್ಳೋದು. ನಮ್ಮದು ಫಸ್ಟ್ ಸೆಕೆಂಡ್ ಫ್ಲೋರ್ ಬರುತ್ತೆ, ಅಂದರೆ ಫಸ್ಟು ಸೆಕೆಂಡ್, ಯಾಕಂದರೆ ನಮ್ಮದು ಡ್ಯೂಪ್ಲೆಕ್ಸ್ ಹೌಸ್ ಅಲ್ವಾ.
ನನಗೆ ನಮ್ಮ ಮನೇಲೆಲ್ಲ ಮೈಸೂರಲ್ಲೆಲ್ಲ ನಮ್ಮ ಅಣ್ಣಂದಿರೆಲ್ಲ ಹೇಳೋದು, ಇಷ್ಟು ಕೋಟಿ ಎಲ್ಲ ಕೊಟ್ಟು ನೀನು ಯಾಕೆ ಅಲ್ಲಿ ಅಪಾರ್ಟ್ಮೆಂಟ್ ತೊಗೊಂಡಿದ್ಯಾ? ಯಾಕಂದರೆ ಅದು ಲ್ಯಾಂಡ್ ಏನಿದೆ ಮೆಷರ್ಮೆಂಟು ನಮಗೆ ಕೈಗೆ ಏನು ಬರಲ್ಲ ಅಲ್ವಾ ಕೊನೆಯಲ್ಲಿ. ಬಟ್ ಅದೇ ಮನೆ ಈಗ ನಾವು ಲ್ಯಾಂಡ್ ತೊಗೊಂಡು ಮನೆ ಕಟ್ಸಿದ್ರೆ ಆ ಥರ್ಟಿ ಫಾರ್ಟಿನೋ ಸಿಕ್ಸ್ಟಿ ಫಾರ್ಟಿನೋ ಆ ಲ್ಯಾಂಡ್ ಏನಿದೆ ಅದು ನಮಗೆ ಕೈಗೆ ಬಂದಂಗೆ ಆಗುತ್ತೆ ಅಂತ. ಬಟ್ ನಾನು ಹೇಳ್ದಂಗೆ ಬೆಂಗಳೂರಲ್ಲಿ ಸ್ವಲ್ಪ ಸಿಟಿ ಮಧ್ಯದಲ್ಲೆಲ್ಲ ಕಷ್ಟನೇ ಆ್ಯಂಡ್ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಇನ್ನೊಂದೇನೆಂದರೆ ಈ ಪೇಪರ್ಸ್ ಎಲ್ಲ ನಂಬಕ್ಕಾಗಲ್ಲ, ಒಂದೇ ಲ್ಯಾಂಡ್ನ ಒಂದು ನಾಲ್ಕೈದು ಜನಕ್ಕೆಲ್ಲ ಮಾರಿಟ್ಟಿರ್ತಾರೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಅಂತ ನಮಗೆ ಈಸಿ ಆಪ್ಷನ್ ಅಂತ ಇದ್ದಿದ್ದೇನು ಗೊತ್ತಾ, ಫ್ಲ್ಯಾಟ್ ಪರ್ಚೇಸಿಂಗ್. ಬಟ್ ಅಫ್ಕೋರ್ಸ್ ಈಗಂತೂ ತುಂಬ ನಂದು ಒಂದಿಬ್ಬರು ಮೂರು ಜನ ಫ್ರೆಂಡ್ಸ್ ಪರ್ಚೇಸ್ ಮಾಡ್ತಿದ್ದಾರೆ. ಏನು ಹೇಳ್ತೀರಾ, ಕೋಟಿ ಕೋಟಿ ಗಟ್ಟಲೆ ಫ್ಲ್ಯಾಟು ತುಂಬಾ ರಿಡಿಕ್ಯುಲಸ್ಲಿ ಎಕ್ಸ್ಪೆನ್ಸಿವ್ ಆಗಿದೆ. ಆ್ಯಂಡ್ ಅಗೇನ್ ಹೇಳ್ದಂಗೆ ಇಡೀ ಲೈಫು ನಾವೀಗ ಇ ಎಮ್ ಐಲಿ ಹಾಕಬೇಕು. ಈಗೇನಂದರೆ ಫೈವ್ ಇಯರ್ಸ್ಗೆ ನಾವು ತುಂಬ ಕಷ್ಟಪಟ್ಟು ಏನೂ ಮಜಾ ಮಾಡದೆ ಏನೂ ಮಾಡದೆ ಲೈಫ್ನು ಲೀಡ್ ಮಾಡದೆ ಮುಗಿಸ್ಬಿಡ್ಬೋದು ಲೋನು. ಬಟ್ ಇವ್ರು ಹೇಳೋದು it is not worth it, that's okay, ಆರಾಮಾಗಿ ಕಟ್ಕೊಳ್ಳೋಣ ಲೋನ್ನ ಅಂತ. ನಾನು ಇದನ್ನು ಒಂಥರ ಡಾರ್ಕ್ ರಿಯಾಲಿಟಿ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ ಯೋಚನೆ ಮಾಡೋಕ್ಕೋದ್ರೆ. It is somehow they are making us you know get in caught with this idea of E M I loan. ಆ ಥರ ಒಂಥರ ಈಗ ಮ ನಮ್ಮದು ಆಲ್ಮೋಸ್ಟ್ ಕ್ವಾರ್ಟರ್ ಸ್ಯಾಲ್ರಿ ನೋಡಬೇಕು ಅಂದರೆ ಇ ಎಮ್ ಐಗೆ ಹೊಟ್ಟೋಗುತ್ತೆ. That is actually quite a lot of junk ಅಲ್ವಾ, chunk of our salary. But ಏನು ಮಾಡೋಕ್ಕಾಗಲ್ಲ. ಅಗೇನ್ ನಾನು ಕೆಳಗಡೆ ಬಾತ್ರೂಮ್ ಎಲ್ಲ ನೀಟ್ ಮಾಡಿದ್ದೆ, ಈಗ ಮೇಲ್ಗಡೆ ಬಾತ್ರೂಮ್ ಅಂದರೆ ಏನು ಮೇಲ್ ಮೇಲ್ ಮಾತ್ರ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನಿನ್ನೆ ಎಲ್ಲ ಆ್ಯಕ್ಚುಲಿ ಪ್ರಾಪರಾಗಿ ನಾನು ಬಾತ್ರೂಮ್ ಕ್ಲೀನ್ ಮಾಡಿದ್ದೆ. ಇವತ್ತು ಸ್ವಲ್ಪ ಈ ಥರ ಸೋಪ್ ಗಿಪ್ ಎಲ್ಲ ಹಾಕಿಡಬೇಕಿತ್ತು, ರೆಫ್ರೆಶ್ನೆಸ್ ಫ್ರೆಶ್ನೆಸ್ನೆಲ್ಲ ಹಾಕಬೇಕಿತ್ತು. ಯೂಶಲಿ ವೀಕ್ ಸ್ಟಾರ್ಟಿಂಗಲ್ಲಿ ಎಲ್ಲ ಫ್ರೆಶ್ನೆಸ್ ಎಲ್ಲ ಹಾಕೊಂಡ್ಬಿಡ್ತೀನಿ. ಇನ್ನೊಂದು ಮೇನ್ ಅಡ್ವಾಂಟೇಜ್ ನೋಡ್ರಪ್ಪ ಏನಂದರೆ, ಅಡ್ವಾಂಟೇಜು ಕೂಡ ಇದೆ ಅಪಾರ್ಟ್ಮೆಂಟಲ್ಲಿ ಇರೋಕ್ಕೆ. ಈ ಥರ ಅವರೇ ಬಂದು ಗಾರ್ಬೇಜ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಸುಮಾರು ಮೇಂಟೆನೆನ್ಸ್ ಎಲ್ಲ ಏನಿದೆ ನೋಡಿ, ಇಲ್ಲಿ ಗಾರ್ಡನ್ ಮೇಂಟೆನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೋತಾರೆ, ಮಾಡ್ಕೊಡ್ತಾರೆ. ಈಗ ನಾವು ಇಂಡಿಪೆಂಡೆಂಟ್ ಹೌಸಲ್ಲಿದ್ದರೆ ಒಂದು ಸೆಕ್ಯೂರಿಟಿ ಇರಲ್ಲ, ಇನ್ನೊಂದು ಈ ಥರ ಮೇಂಟೆನೆನ್ಸ್ ಎಲ್ಲ ನಾವು ನಾವುಗಳೇ ಮಾಡ್ಕೊಡ್ಬೇಕು ಮಾಡ್ಕೋಬೇಕು. ಬಟ್ ಅಫ್ಕೋರ್ಸ್ ಇವ್ರು ಮೇಂಟೆನೆನ್ಸ್ ಚಾರ್ಜಸ್ ಕೂಡ ಚಾರ್ಜ್ ಮಾಡ್ತಾರೆ ಅಲ್ವಾ. ಹಾಗೆ it is ಎರಡೂ ಪ್ರೋಸು ಇರುತ್ತೆ, ಕಾನ್ಸು ಇರುತ್ತೆ ಯಾವಾಗ್ಲೂ ಇಂಡಿಪೆಂಡೆಂಟ್ ಹೌಸ್ ಮತ್ತು ನಮ್ಮ ಫ್ಲ್ಯಾಟ್ಗಳನ್ನ ಕಂಪೇರ್ ಮಾಡೋಕ್ಕೋದ್ರೆ. ಬಟ್ ನನಗೆ ಪರ್ಸ್ನಲಿ ಹೇಳೋದಾದರೆ, ಸಿನ್ಸ್ ಈಗ ಮಕ್ಕಳೆಲ್ಲ ಚಿಕ್ಕೋರಿರೋದ್ರಿಂದ ನನಗೆ ಬೆಟರ್ ಅನಿಸುತ್ತೆ ಫ್ಲ್ಯಾಟಲ್ಲಿರೋದು. ಸೊ that ನಮಗೆ ಅಷ್ಟೊಂದು ಮೇಂಟೆನ್ಸ್ ಮೇಂಟೆನೆನ್ಸ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಒಂದು ಸತಿ ಮಕ್ಕಳು ಬೆಳೆದ ಮೇಲೆ ನನಗಂತೂ ಆಸೆ ಇರೋದು ಒಂದು ಸೈಟ್ ತೊಗೊಂಡು ಇಂಡಿಪೆಂಡೆಂಟ್ ಮನೆ ಕಟ್ಕೊಂಡು ಇರಬೇಕು ಅಂತ.
ನಮ್ಮನೆ ಮೇನ್ ಅಡ್ವಾಂಟೇಜ್ ಏನಂದರೆ ಇದು ಬಂದು ಗ್ರೌಂಡ್ ಫ್ಲೋರಲ್ಲಿರೋದ್ರಿಂದ, ಅಂದರೆ first floor sorry first second ಫ್ಲೋರಲ್ಲಿರೋದು ನಮ್ಮನೆ, ಫಸ್ಟ್ ಫ್ಲೋರಲ್ಲಿರೋದ್ರಿಂದ ಸ್ವಲ್ಪ ಇಂಡಿಪೆಂಡೆಂಟ್ ಹೌಸ್ ಫೀಲಿಂಗೇ ಬರುತ್ತೆ. ಆಲ್ಸೋ ಡ್ಯೂಪ್ಲೆಕ್ಸ್ ಹೌಸ್ ಅಲ್ವಾ, ಆ್ಯಂಡ್ ಪ್ರಿವೆಸಿನೂ ಕೂಡ ನಮಗೆ ಪ್ರೈವಸಿ ತುಂಬ ಚೆನ್ನಾಗಿದೆ. ಸೊ ನನಗೆ ಕರೆಂಟ್ಲಿ ಈ ಮನೆ ಏನಿದೆ ಅದು ಬೆಸ್ಟ್ ಅಂತ ಅನ್ನಿಸ್ತು. ಮತ್ತು ನಮಗೆ ಡೀಲು ಅಷ್ಟೇ ಆವಾಗ ಬೆಸ್ಟ್ ಡೀಲಲ್ಲಿ ಸಿಕ್ಕಿತ್ತು ಈ ಮನೆ. ನೀವು ಅಷ್ಟೇ ನಿಮ್ಮ ಅಭಿಪ್ರಾಯಗಳನ್ನ ಶೇರ್ ಮಾಡಿ. ಇನ್ನೊಂದೇನು ಗೊತ್ತಾ, ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಕೂಡ ನಿಮ್ಮ ಫೀಡ್ಬ್ಯಾಕ್ ಅಥವಾ ಸಜೆಷನ್ಸ್ ಹೇಳಿದಾಗ ತುಂಬ ಜನ ಈಗ ಫಾರ್ ಎಕ್ಸಾಂಪಲ್ ಡಿಸೈಡಿಂಗ್ ಫೇಸಲ್ಲಿರ್ತಾರೆ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ನಾವು ಫ್ಲ್ಯಾಟ್ ತೊಗೋಬೇಕಾ, is it worth it, is not worth ಅಂತ. ಸೊ ನೀವು ನಿಮ್ಮ ವ್ಯೂಸ್ನ ಹೇಳೋದ್ರಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ.
ಅಂದರೆ ಹೊರಗಡೆ ಟೈಮು ನಾನು, ಸೊ ಅದಕ್ಕೆ ದೀಪ ಹಚ್ಚೋಕ್ಕಾಗ್ತಾಯಿಲ್ಲ, ಏನಿಲ್ಲ. ಅದಕ್ಕೆ ಎಲ್ಲ ದೀಪನ ಒಂದು ಕಡೆ ಎತ್ತಿಟ್ಬಿಡ್ತಾ ಇದ್ದೀನಿ. ಇನ್ನು ಮಳೆ ಗಿಳೆ ಬಂದರೆ ಎಲ್ಲ ನೆಂದಂಗೆ ಆಗುತ್ತೆ ಅಲ್ವಾ, ಅದಕ್ಕೇನೆ.
ಅಮ್ಮನ ಮನೆಯಿಂದ ಏನು ತೆಂಗಿನಕಾಯಿಗಳೆಲ್ಲ ತೊಗೊಂಬಂದಿರ್ತೀನಲ್ವ, ಅದನ್ನು ಇಲ್ಲಿ ಹಿಂದೆ ಇಟ್ಬಿಟ್ಟಿದ್ದೀನಿ. ಇಲ್ಲಿ ನಾನು ಈ ಥರ ಕಲ್ಲು ಹಾಕ್ಸಿರೋದು ನನಗೆ ತುಂಬಾ ಯೂಸ್ಫುಲ್ ಅನಿಸುತ್ತೆ. ಏನಾದ್ರು ಈ ಥರ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಇದ್ದರೆ ಸ್ಟೋರ್ ಮಾಡ್ಕೋಬೋದು.
ಈಗ ಇನ್ನೇನಂದರೆ ನೆಕ್ಸ್ಟ್ ದಿವ್ಯತ್ ಬರೋ ಟೈಮ್ ಆಯಿತು. ಸೊ ಅವ್ನು ಬಂದಮೇಲೆ ಅವನಿಗೆ ಊಟ ಗೀಟ ಎಲ್ಲ ಮಾಡಿಸಿ, ಅಲ್ಲ ಫಸ್ಟು ನಾನು ಈಗ ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ, ಆಮೇಲೆ ಅವ್ನು ಬರೋಷ್ಟರಲ್ಲಿ ಊಟ ಗೀಟ ಎಲ್ಲ ಮಾಡಿಸ್ಬಿಟ್ಟು ಮುಗಿಸುತ್ತೆ, ಮುಗಿಸಿ ಬೆಳಗಿನ ಕೆಲಸ ಮುಗಿಯುತ್ತೆ. ರೈಸ್ ಇಡಬೇಕು, ರಾತ್ರಿಗೆ ನೋಡೋಣ ಏನಾದ್ರು ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೇನ್ ಏನಂದರೆ ಟೈಮ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಆಮೇಲೆ ಇವತ್ತು ಫಿಸಿಯೋಥೆರಪಿಸ್ಟ್ ಹತ್ರನೇ ಅಪಾಯಿಂಟ್ಮೆಂಟ್ ಕೂಡ ಇದೆ, ಸಂಜೆ ಅದಕ್ಕೆ ಹೋಗಿ ಬರಬೇಕು. ಈಗ ಏನಾಗಿದೆ ಅಂದರೆ ಪೂರ್ತಿ ಈ ಕಡೆ ಏನಿದೆ ಅಲ್ವಾ, ಇದು ಪೂರ್ತಿ ಸ್ವೆಲ್ಲಿಂಗ್ ಬಂದೋಗಿದೆ. ಹಿಂಗೆ ಮುಟ್ಟಿದ್ರೇ ನನಗೆ ಗೊತ್ತಾಗ್ತಾ ಇದೆ ಅಲ್ಲಿ ಎಷ್ಟು ಸ್ವೆಲ್ಲಿಂಗ್ ಥರ ಆಗಿದೆ ಅಂತ. ಸೊ ಅದನ್ನೆಲ್ಲ ಪೇಯ್ನ್ ಸ್ವಲ್ಪ ರಿಲೀಸ್ ಮಾಡಿಕೊಟ್ರೆ ಹೆಂಗೋ ಸರ್ವೈವ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಮ್ಮ ಮನೇಲಿ ದಿನ ಇವತ್ತಿನ ಕತೆ.